ಶೋ ಅಮ್ಮ ಡ್ರಾಮಾ ಸಿನಿಮಾ ಶಿನ ಇಕೊಂಡ್ ಬಂದ್ಬಿಟ್ಟು ಅದನ್ನೆಲ್ಲ ಮುಂದಿನ ಚುನಾವಣೆಯಲ್ಲಿ ತೋರಿಸ್ತಾರೆ ಇದೇ ಎಮ್ ಎಲ್ ಎಲೆಕ್ಷನ್ ಅಲ್ಲಿ ಜನ ಕಪಾಳ ಮೋಕ್ಷ ಯಾರು ಮಾಡಿದ್ರು ನಮ್ಮ ಬೆಣ್ಣೆ ಇಕ್ಕದ್ರ ಕಪಾಳ ಮೋಕ್ಷ ಜನರು ಯಾರ್ಗ್ ಮಾಡಿದ್ರು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಅವ್ರು ಹೇಳಿದ ಕರೆಕ್ಟ್ ಸುಧಾಕರ್ ಅವ್ರ ಕಪಾಳ ಮೋಕ್ಷ ಅಂತ ಇದೇ ಎಮ್ ಎಲ್ ಎಲೆಕ್ಷನ್ ಅಲ್ಲಿ ಜನ ಕಪಾಳ ಮೋಕ್ಷ ಮಾಡಿದ್ರು ಮಾಡಿದ್ರು ನಮ್ಮ ಬೆಣ್ಣೆ ಇಕ್ಕದ್ರ ಕಪಾಳ ಮೋಕ್ಷ ಮಾಡಿದ್ರು ಅವ್ರಿಗೆ ನಟನೆ ಅಂತಾರೆ ಇವರು ಜನಗಳಿಗೆ ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಬಡ ಮಕ್ಕಳಿಗೆ ಬಟ್ಟೆ ಕೊಡ್ತಾ ಇದ್ದಾರೆ ಅರ್ಶಿನ ಕುಂಕುಮ ಹೆಣ್ಣುಮಕ್ಳಿಗೆ ಕೊಡ್ತಾ ಇದ್ದಾರೆ ಇವ್ರ ಥರ ಮನೆ ಸಂಕ್ರಾಂತಿ ಆಯಿತು ಹೋಯ್ತು ಸಂಕ್ರಾಂತಿ ಐದು ವರ್ಷಕ್ಕೆ ಒಂದಿಲ್ಲ ಸಂಕ್ರಾಂತಿ ಬರೋದು ಐದು ವರ್ಷವೂ ಸಂಕ್ರಾಂತಿ ಬರುತ್ತೆ ರಾಜಕೀಯ ಹೊಲ್ಟೋಯ್ತಾ ಆಯ್ತಾ ಯಾಕೆ ಸಂಕ್ರಾಂತಿಗೆ ಸೀರೆ ಕೊಟ್ಟಿಲ್ಲ ಅವರು ಆಗೋಯ್ತಾ ರಂಗೋಲಿ ಸ್ಪರ್ಧೆ ಎಲ್ಲೋಯ್ತು ಕಪಾಳ ಮೋಕ್ಷ ಅಂತ ಅವ್ರು ಹೇಳ್ತಾರೆ ದೇವಸ್ಥಾನಕ್ಕೆ ಬಂದು ಏನು ಮಾತಾಡಬೇಕು ದೇವ್ರ ಬಗ್ಗೆ ಏನು ಮಾತಾಡಬೇಕು ಏನು ಅನ್ನೋದು ಅವ್ರಿಗೆ ಸ್ವಲ್ಪ ಪ್ರಜ್ಞಾನ ಇರಬೇಕು ನಮ್ಮ ಎಮ್ ಎಲ್ ಎ ಬಗ್ಗೆ ಬಡ ಮಕ್ಕಳಿಗೆ ಸಹಾಯ ಮಾಡೋ ಎಮ್ ಎಲ್ ಎಗಳ ಬಗ್ಗೆ ಅವ್ರು ಈ ಥರ ಎಲ್ಲ ಮಾತಾಡಬಾರ್ದು ಯಾರನ್ನ ಬಡ ಬಡ ಕುಟುಂಬದಿಂದ ಬಂದಿರೋ ಎಮ್ ಎಲ್ ಎ ಅಂದರೆ ನಮ್ಮಂಥ ಬಡವ್ರಿಗೆ ನಮ್ಮ ಪ್ರದೀಪ್ ಈಶ್ವರ್ ಸಾರಲ್ಲ ನಮ್ಮಂಥವ್ರಿಗೆ ಇವತ್ತು ಗುರುಸ್ತಾ ಇದ್ದಾರೆ ಈ ಒಂದು ನೂರು ಜನದಲ್ಲಿ ಮಾ ನಾವು ಇದ್ದೀವಿ ಹೇಳಿದ್ರೆ ಅಂಥ ಒಂದು ಎಮ್ ಎಲ್ ಎಯಿಂದ ಇವ್ರಿಗೂ ನಾವು ಓಟಾಗಿ ಗೆಲ್ಲಿಸಿದ್ದೀವಿ ಏನು ಮಾಡಿದ್ದಾರೆ ಇವರು ನಮ್ಮಂಥ ಬಡಬಗ್ಗರಿಗೆ ಇವತ್ತರೆಕೂ ಹತ್ತು ವರ್ಷ ಗೆಲ್ಸಿದ್ದಾರೆ ಜನಗಳು ಕಪಾಳ ಮೋಕ್ಷ ಅಂತಾರೆ ಏನು ಇವರು ಬೆಣ್ಣೆ ಇಕ್ಕಿದ್ರ ಅವತ್ತು ಇವ್ರಿಗೂ ಒಂದು ಎರಡು ವರ್ಷದಿಂದ ಅದೇ ಕೆಲಸ ಅಲ್ವಾ ಮಾಡಿದ್ದು ಕಪಾಳ ಮೋಕ್ಷನ ಅಲ್ವಾ ಜನ ಮಾಡಿದ್ದು ಬೆಣ್ಣೆ ಇಕ್ಕಿ ನಾನು ಕೇಳಿಸಿದ್ರ ಇವ್ರಿಗೆ ಬಡಬಗ್ಗರಲ್ಲಿ ಮನೆಯಲ್ಲಿ ಕುತ್ಕೊಂಡು ಕೇಳೋ ವ್ಯಕ್ತಿ ಯಾರನ್ನು ಇದ್ದಾರೆ ಅಂದರೆ ನಮ್ಮ ಪ್ರದೀಪೇಶ್ವರ್ ಸರ್ ಅವರು ಮನೆ ಮನೆಗೂ ಭೇಟಿ ನೀಡಿ ಇವ್ರಿಗೆ ನಾಲ್ಕು ಗಂಟೆಗೆ ಗೆದ್ದು ಲೀಡ್ರ್ಗಳು ಆರು ಗಂಟೆಗೆ ಅವ್ರ ಮನೆ ಮುಂದೆ ಹೋದ್ರೂ ಉತ್ತರ ಕೊಡ್ತಾ ಇರಲಿಲ್ಲ ಆಯ್ತು ಬರ್ತೀನಿ ನಡೀರಿ ಅಂತ ಇದ್ದರು ಮೂರು ಗಂಟೆಗೆ ಎದ್ದು ಇಲ್ಲಿ ಆರೂವರೆಗೆ ಬಂದು ಬಡವ್ರು ಕಷ್ಟ ಕೇಳ್ತಾ ಇದಾರೆ ಸಮೀ ನೀವೇನು ಮಾತಾಡ್ತಾ ಇದ್ದೀರಾ ನೀವು ನಂತ ಎಮ್ ಎಲ್ ಎ ಬಗ್ಗೆ ನೀವೇನು ಮಾತಾಡ್ತಾ ಇದ್ದೀರ ಕಷ್ಟ ಮಾಡಿ ನೀವು ಜನ ಸೇವೆ ಮಾಡಿ ನಿಮ್ಮ ಅವರು ನಟನೆ ಮಾಡೋದು ಯಾಕಂದರೆ ಇಡೀ ಯಾರಾದರೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ಮೂಲೆಗೆ ಹೋದ್ರೂ ಎಲ್ಲೋದ್ರು ಕೂಡ ನಾವು ಈ ಥರ ಚಿಕ್ಕಬಳ್ಳಾಪುರದವರು ಅಂತ ಕೇಳಿದ ತಕ್ಷಣನೇ ಓ ಅವನು ಸುಧಾಕರ್ನ ಸೋಲ್ಸ್ದ ಕಡೆಯವರ ಅಂತ ಮಾತು ಬರ್ತಾಯಿದೆ ಆ ಮಾತು ಬರ್ಲಿಕ್ಕೆ ಕಾರಣ ಅಂದರೆ ಹಬ್ಬಬ್ಬಬ್ಬ ಕೋವಿಡ್ ಅಲ್ಲಿ ಅಷ್ಟು ಮಾಡಿಬಿಟ್ಟು ಚಾಮರಾಜಪೇಟೆಯಲ್ಲಿ ಎಣಗಳ ಮೇಲೆ ಹತ್ಕೊಂಡು ಬಂದಿರೋತಕ್ಕಂಥ ವ್ಯಕ್ತಿ ಮೇಲೆ ತಂದೆ ತಾಯಿ ಇಲ್ದಿರ್ತಕ್ಕಂಥ ಪ್ರದೀಪ್ ಈಶ್ವರವನ್ನೂ ಗೆದ್ದಿದ್ದಾನಲ್ಲ ಶಬಾ ಶಬಾ ಒಳ್ಳೆಯ ಕೆಲಸ ಮಾಡಿದ್ರಂತ ನಾವು ಇಡೀ ಮೊನ್ನೆ ಕೊರೆಗಾವ್ ಮತ್ತು ಬಾಂಬೆಗೆ ಎಲ್ಲ ಹೋದಾಗ ಕೂಡ ಎಲ್ಲ ಇದೇ ಮಾತುಗಳು ಬಂತು ಹೇಳ್ತಾನೆ ಡ್ರಾಮಾ ಪುಟ್ಟದಾಗಿದ್ದಾರ ಯಾರು ಸ್ವಾಮಿ ಡ್ರಾಮಾ ಡ್ರಾಮಾ ನಿಮ್ಮದು ಬ್ರಹ್ಮನ ಕರ್ಕೊಂಡು ಬರೋದು ಕರೆಸಿ ಶೋ ಕೊಡಿಸೋದು ಡ್ರಾಮ ಹಾ ಸಿನಿಮಾ ಇಂಡಸ್ಟ್ರಿಯಲ್ನ ಕರ್ಕೊಂಡು ಬಂದ್ಬಿಟ್ಟು ಶೋಗಳು ತೋರಿಸಿರೋದು ಡ್ರಾಮಾ ಮಂಚನಹಳ್ಳಿಯಲ್ಲಿ ಸ್ವಾಮಿ ಅಂಬೇಡ್ಕರ್ ಭವನ ಎಲ್ಲಿ ನಮ್ಮ ಪ್ರದೀಪ್ ಈಶ್ವರ್ ಸರ್ ಬಂದ ತಕ್ಷಣವೇ ದೇವಮೂಲೆ ಅಂತ ಹೇಳ್ಬಿಟ್ಟು ಗೂಲಹಳ್ಳಿಯಲ್ಲಿ ನಮ್ಮ ಅಂಬೇಡ್ಕರ್ ಬ ಪುತ್ಳಿಯನ್ನು ನಿರ್ಮಿಸಿದ್ದಾರೆ ಅದು ನಿಜವಾದ ಇದು ಪ್ರೀತಿ ಪ್ರೇಮ ದೊಡ್ಡಮ್ಮನ ದೇವಸ್ಥಾನ ಜಾತ್ರೆಯಲ್ಲಿ ಆರಂಭಿಸಿ ನಮ್ಮ ಪ್ರದೀಪ್ ಈಶ್ವರವ್ರಿಗೆ ಕಪಾಳ ಮೋಕ್ಷ ಅಂತ ಹೇಳಿದರು ಟಪಾಳ ಮೋಕ್ಷ ಜನರು ಯಾರಿಗೆ ಮಾಡಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕ್ಷಮೆ ನೀವು ಮಾಡಿರ್ತಕ್ಕಂಥ ಅನ್ಯಾಯ ನಿಮ್ಮ ಹಿಂದೆ ಇರ್ತಕ್ಕಂಥ ಲೀಡರ್ಗಳು ಮಾಡಿರೋ ಇದಕ್ಕೆ ನಿಮ್ಮ ಕಪಾಳ ಮೋಕ್ಷ ಮಾಡಿ ನಿಮ್ಮನ್ನ ಮನೆಗೆ ಕಳಿಸಿರೋದು ನಮ್ಮ ಪ್ರದೀಪ್ ಅವ್ರನ್ನ ನಟನೆ ಮಾಡಿದ್ರೇ ನಿಮ್ಮಂಥವ್ರನ್ನ ಮನೆಗೆ ಕಳ್ಸೋಕ್ಕೆ ಸಾಧ್ಯ ಅನ್ನೋದನ್ನು ನಮ್ಮ ಪ್ರದೀಪ್ ಈಶ್ವರವ್ರು ತೋರಿಸ್ಬಿಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎ ಕ್ಷೇತ್ರದಲ್ಲಿ ಒಂದು ನಯಾ ಪೈಸಾ ಕುಡ್ದೆ ಗೆದ್ದು ಬಂದಿರತಕ್ಕಂಥವ್ರು ನಮ್ಮ ಪ್ರದೀಪ್ ಈಶ್ವರವರು ಒಂಬತ್ತು ವರ್ಷ ನಿಮ್ಮ ಸಾಧನೆಯಲ್ಲಿ ಹತ್ತು ವರ್ಷ ನಿಮ್ಮ ಸಾಧನೆ ಹತ್ತು ವರ್ಷ ನಿಮ್ಮ ಸಾಧನೆಯಲ್ಲಿ ಇದೇ ನಿಮ್ಮ ಮೆಂಬರುಗಳು ನಿಮ್ಮದೇ ಟಿ ಪಿ ಎಸ್ ಮೆಂಬರುಗಳು ನಮ್ಮ ದೊಡ್ಡಗರ ಇದರಲ್ಲಿ ಒಂದೂವರೆ ವರ್ಷದಲ್ಲಿ ಮೂವತ್ತು ಲಕ್ಷ ಅನುದಾನ ಕೊಟ್ಟಿದ್ದಾರೆ ಸಮಯ ಎಷ್ಟು ಮೂವತ್ತು ಲಕ್ಷ ಅನುದಾನ ನಿಮ್ಮ ಕೊಡುಗೆ ಏನಿದೆ ಬನ್ನಿ ನಮ್ಮ ಪ್ರದೀಪ್ ಅವರು ಕಪಾಳ ಮೋಡ್ಸ ಆಡಿದ್ಯೋ ನಿಮ್ಮ ಕಪಾಳ ಮೋಡ್ಸ ಆಡಿದ್ಯೋ ಒಂದೇ ವೇದಿಕೆಯಲ್ಲಿ ನಿಮ್ಮ ಲೀಡ್ರಸ್ನು ತರಿಸಿ ನಾವು ನಮ್ಮ ಎಮ್ ಎಲ್ ಎ ಅವ್ರನ್ನೂ ನಾವು ಬರ್ತೀರಿ ಲೀಡ್ರ್ಳು ಯಾರಿಗೆ ಕಪಾಳ ಮೋಡಿಸ ಮಾಡಿದ್ದಾರೆ ಜನ ನಿಮ್ಮ ಮಾಡಿದ್ದಾರೆ ನಮ್ಮ ಎಮ್ ಎಲ್ ಎ ಅವ್ರಿಗೆಲ್ಲ ಇವತ್ತು ನೀವು ನೋಡ್ತಾಬೇಕು ಅಂತಂದರೆ ದೊಡ್ಡಗೆರೆಯಲ್ಲಿ ಇಪ್ಪತ್ತು ವರ್ಷ ರಾಜಕೀಯ ಹಿನ್ನೆಲೆಯಲ್ಲಿರೋರು ನಿಮ್ಮ ಜೊತೆಯಲ್ಲಿದ್ದಾರೆ ಇದ್ದಾರೆ ಒಂದು ಐ ಮ್ಯಾಟ್ಸ್ ಲೈಟ್ ಆಗಿರಲಿಲ್ಲ ಡಿಜಿಟಲ್ ಲೈಬ್ರರಿ ನಾಲ್ಕು ವರ್ಷ ಆಗಿತ್ತು ಅದನ್ನು ಮಾಡೋಕ್ಕಾಗಿರಲಿಲ್ಲ ಇದೇ ಒಂದೂವರೆ ವರ್ಷದಲ್ಲಿ ಮೂರು ಸ್ಕೂಲ್ ಬಿಲ್ಡಿಂಗು ಒಂದು ಅಂಗನವಾಡಿ ಬಿಲ್ಡಿಂಗು ಲೈಬ್ರರಿ ಐ ಮ್ಯಾಟ್ಸ್ ಲೈಟು ಮತ್ತೆ ಇದು ಯಾವ್ದಪ್ಪ ಸಿ ರೋಡ್ ಸಿ ಸಿ ರೋಡು ಚರಂಡಿ ಮತ್ತೆ ಒಂದು ವಾಟರ್ ಫಿಲ್ಟರ್ ಕೊಟ್ಟಿದ್ದಾರೆ ಇವತ್ತು ಬಂದು ಇನ್ನೇನು ಕೊಡ್ಬೇಕು ಹೇಳಿ ಒಂದೂವರೆ ವರ್ಷದಲ್ಲಿ ನಿಮ್ಮ ಕೊಡುಗೆ ಏನಿದೆ ನಿಮ್ಮ ಲೀಡರ್ಸ್ನೂ ಮಾತಾಡೋಕ್ಕೆ ಹೇಳಿ ಚುನಾವಣೆಗಿಂತ ಮುಂಚಿತವಾಗಿಯೇ ನಾನು ಆ ಪಕ್ಷವನ್ನು ತೊರೆದು ಒಂದು ಪಕ್ಷವನ್ನು ತೊರೆದು ನಾನು ಪ್ರದೀಪ್ ಈಶ್ವರಣ್ಣನವರು ಇರ್ತಕ್ಕಂತಹ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ಅವರು ನಟನೆ ಮಾಡಿಲ್ಲ ಅಂದರೆ ನಾನು ಯಾಕೆ ಬಿಟ್ಟು ಈ ಪಕ್ಷಕ್ಕೆ ಬರಬೇಕಾಗಿತ್ತು ಒಂದು ಎರಡನೇದಾಗಿ ಇದೇ ನಮ್ಮ ಮಿಣಕನಗುರ್ಕಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸದಸ್ಯರು ಮಾತ್ರ ಕಾಂಗ್ರೆಸಲ್ಲಿದ್ದರು ಮುಂಚಿತವಾಗಿ ಎಲೆಕ್ಷನ್ಗಿಂತ ಮುಂಚಿತವಾಗಿ ಏಳು ಜನ ಒಟ್ಟಿಗೆ ಬಂದ್ವಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ್ವಿ ಬಿ ಜೆ ಪಿ ಪಕ್ಷದಿಂದ ಆದ್ವಿ ಇದು ನಟನೆ ಮಾಡಿಲ್ಲ ಅಂದ್ರೇ ನಾವು ಬಂದ್ವಾ ನೀವು ಒರಿಜಿನಲ್ ಆಗಿದ್ದರೆ ನಾವು ಯಾಕೆ ಬರಬೇಕಾಗಿತ್ತು ಈ ಪಕ್ಷಕ್ಕೆ ಕ್ವಶನ್ ನಂಬರ್ ಒನ್ ಇದಕ್ಕೆ ಇದಾಯಿತು ಮತ್ತು ಏನು ನಮ್ಮ ಅಲಸ್ತಿಮ್ ಸಾರಿ ಹಾಂ ಅಲಸ್ತಿಮ್ನಹನಹಳ್ಳಿಯಲ್ಲಿ ನಲವತ್ತೊಂದನೇ ವಾರ್ಷಿಕೋತ್ಸವದ ದೊಡ್ಡಮ್ಮನ ನಲವತ್ತೊಂದನೇ ವಾರ್ಷಿಕೋತ್ಸವ ನೆನೆ ನಡೆದಿದೆ ಅವರು ಕೊಟ್ಟಂತಹ ಬಹಿರಂಗ ಮಾಹಿತಿ ಹೇಳಿಕೆಯಲ್ಲಿ ಏನು ಹೇಳ್ತಿದ್ದಾರೆ ಕಪಾಳ ಮೋಕ್ಷ ಜನ ಮಾಡ್ತಾರೆ ಅಂತ ಯಾರಿಗೆ ಸ್ವಾಮಿ ಕಪಾಳ ಮೋಕ್ಷ ಮಾಡಿರೋದು ಯಾರಿಗೆ ಅವ್ರು ಗೆದ್ದಿರೋದು ಎಷ್ಟು ಮತದ ಅಂತರದಲ್ಲಿ ಗೆದ್ದಿದ್ದಾರೆ ಮೊದಲನೇದಾಗಿ ಅವರಿಗೆ ಜನ ಬೆಂಬಲ ಇರೋದಕ್ಕೋಸ್ಕರನೇ ಒಬ್ಬ ತಂದೆ ತಾಯಿ ಇರ್ ಇಲ್ಲದೇ ಇರತಕ್ಕಂತಹ ಒಬ್ಬ ಹುಡುಗ ಪ್ರದೀಪೇಶ್ವರ ಅನ್ನೋ ಒಬ್ಬ ಹುಡುಗ ಬಂದು ಶಾಸಕರಾಗಿದ್ದಾರೆ ಅವ್ರಿಗೆ ಯಾವುದೇ ರಾಜಕೀಯ ಇದಿಲ್ಲ ಬ್ಯಾಕ್ ಸಪೋರ್ಟ್ ಇಲ್ಲ ಆದರೂ ಕೂಡ ಬಂದು ನಮಗೆ ಶಾಸಕರಾಗಿದ್ದಾರೆ ಇದೆಲ್ಲ ಜನಬಂಬ ಜನ ಬೆಂಬಲದಿಂದ ಮಾತ್ರ ಸಾಧ್ಯ ಆಗುತ್ತೆ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನು ನೋಡಿ ಜನ ಬೇಸತ್ತು ತೊರೆದು ಇವರಿಗೆ ನಮ್ಮ ಪ್ರದೀಪೇಶ್ವರ್ ಸರ್ ಅವರಿಗೆ ಒಂದು ಇದು ಕೊಟ್ಟಿದ್ದಾರೆ ಪ್ರದೀಪೇಶ್ವರ್ ಅವರು ಮಣ್ಣಿನ ವಾಸನೆ ನೋಡೋಕ್ಕೆ ಹಳ್ಳಿಗೆ ಹೋಗ್ತಿದ್ದಾರೆ ಅಂತ ಹೇಳ್ತಿದಾರಲ್ಲ ಅವರು ಹಳ್ಳೀಲಿ ಹುಟ್ಟಿ ಹಳ್ಳೀಲಿ ಬೆಳೆದು ನಮ್ಮ ಚಿಕ್ಕಬಳ್ಳಾಪುರದ ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಮೂಟೆಗಳು ಅದರ ಕಷ್ಟ ಏನು ಅಂತ ನೋಡಿರ್ತಕ್ಕಂಥ ಒಬ್ಬ ಹುಡುಗ ಒಬ್ಬ ವ್ಯಕ್ತಿ ಅವ್ರನ್ನ ನೋಡಿ ಅವರು ಮಣ್ಣಿನ ವಾಸನೆ ನೋಡಿಲ್ಲ ಹಾಗಾಗಿ ಹಳ್ಳಿಗೆ ವಾಸನೆ ನೋಡಕ್ಕೆ ಹೋಗಿದ್ದಾರೆ ಅವ್ರು ಬರ್ತಿರೋದು ಮಣ್ಣಿನ ವಾಸನೆ ನೋಡಕ್ಕಲ್ಲ ಸ್ವಾಮಿ ಜನಗಳ ಕಷ್ಟನ ಬಗೆಹರಿಸಕ್ಕೆ ಬರ್ತಿರೋದು ಅವರು ನಿಮ್ಮ ಥರ ಎ ಸಿ ಕಾರಲ್ಲಿ ಕೂತ್ಕೊಂಡು ಎ ಸಿ ಮನೆಗಳಲ್ಲಿ ಬಂಗ್ಲೆಗಳಲ್ಲಿ ಕೂತ್ಕೊಂಡು ಅವರು ಕೆಲಸ ಮಾಡಿಲ್ಲ ಅವ್ರಿಗೆ ನೇರವಾಗಿ ಜನಗಳ ಹತ್ರ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ಜನಗಳ ಹತ್ರ ಬಂದು ಸ್ಥಳದಲ್ಲಿ ಅವರ ಕಷ್ಟಗಳನ್ನ ಪರಿಹಾರ ಮಾಡ್ತಿದ್ದಾರೆ ಸ್ವಾಮಿ ಇದು ಮಣ್ಣಿನ ವಾಸನೆ ನೋಡೋದಕ್ಕಲ್ಲ